ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ ಸರ್.
ಸರ್, TATA SUMO ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
Sir, two thousand four model sir.
Owner ಎಷ್ಟಾಗಿದ್ರಣ್ಣ?
ಅದು ಎರಡುನೂರ ಮುನ್ನೂರು ಇರ್ಬೇಕು ಸರ್, ಇನ್ನು ಕನ್ಫರ್ಮ್ ಮಾಡಿಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ. F C insurance insurance lapse ಆಗೈತೆ ನಾಲ್ಕನೇ ತಿಂಗಳು.
ಹ್ಞೂ
ನಾಲ್ಕನೇ ತಾರೀಕು ಲ್ಯಾಪ್ಸ್ ಆಗೈತೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ನಾವು ಮಾಡಿಸ್ಕೊಟ್ರೆ ಒಂದು ರೇಟ್ ಆಗ್ತದೆ.
ಹ್ಞೂ
ಹಾಗೆ ಮಾ ಹಂಗೆ ಎಲ್ಲ ಇದು ಮಾಡಿದ್ರೆ ಒಂದು ರೇಟು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ಗಾಡಿ ರನ್ನಿಂಗು, ಬ್ಯಾಟ್ರಿ ಎಲ್ಲ ರನ್ನಿಂಗ್ ಐತೆ.
ಎಷ್ಟು ಓಡಿದೆ ಗಾಡಿ?
ಗಾಡಿ ಅದು ಅವರ್ ಮೀಟ್ರ್ ಹಿಡಿದಿಲ್ಲ ಸರ್.
ಹ್ಞೂ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಚೆನ್ನಾಗೈತೆ ಸರ್.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಸರು, ಇವಾಗ ಒಂದು ನಾನು ಅದು ಮೈಲೇಜ್ ಎಲ್ಲ ಚೆಕ್ ಮಾಡಿಲ್ಲ.
ಹ್ಞೂ
ಅದು ಕೊಡ್ತದೆ ಹನ್ನೆರಡು ಹದಿಮೂರು ಕೊಡ್ತದೆ sir.
Seven seater, ten seater ಇದು?
ಸರ್, ಅನ್ನ ಹದಿಮೂರು ಸೀಟ್ ಹಾಕ್ತೀನಿ ಸರ್. ಸಿಂಪಲ್ ಆಗಿದ್ದರೆ ಹದಿಮೂರು ಹದಿನಾಲ್ಕು ಹಾಕ್ತೀನಿ.
ಓಕೆ ಓಕೆ ಎ ಸಿ ಏನು ಬರಲ್ಲ ಗಾಡಿ ಇದು?
ಇಲ್ಲ ಸರ್, ಇಲ್ಲ ಸರ್.
ಪವರ್ ಸ್ಟೀರಿಂಗ್ ಬರಲ್ವಾ?
ಏನು ಬರೋಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ, ಮ್ಯೂಸಿಕ್ ಪ್ಲೇಯರ್ ಅಥವಾ?
ಸರ್, ಒಂದು ಇಪ್ಪತ್ತು ಬಂದರೆ ಕೊಡ್ತೀವಿ ಸರ್. ನಿಮ್ಮ ಕಡೆ ಬಂದರೆ ಒಂದು ಹತ್ತು ಸಾವಿರ ಕಮ್ಮಿ. ಒಂದು ಮೂವತ್ತು ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹತ್ತು ಸಾವಿರ ಕಮ್ಮಿ ಮಾಡೋಣ ಸರ್.
ಬಿಡ್ತೀರಾ, ಒಂದು ಇಪ್ಪತ್ತು ಕೊಡ್ತೀರಾ?
ಹೌದು ಸರ್.
ಓಕೆ, ಲೊಕೇಶನ್ ಗಾಡಿ ಇರೋದು?
ಸರ್, ಹೊಸರು ಬಂಡೆ ಸರ್.
ಯಾವುದು?
ಹೊಸರು ಬಂಡೆ.
ಹೊಸರು ಬಂಡೆ.
ಬಂಡೆ, ಹೊಸರು ಬಂಡೆ.
ಒಂದು ಇಪ್ಪತ್ತು ಫೈನಲ್?
ಆಮಾಂ ಸರ್, ಹೌದು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೀವು ಗಾಡಿ ಕೊಡಿ.
ನಿಮ್ಮ ಕಡೆಯಿಂದ ಒಂದು ಮೂವತ್ತು ಹೇಳ್ತಾ ಇದ್ದೆ, ಒಂದು ಹತ್ತು ಕೊಡಿ, ಒಂದು ಇಪ್ಪತ್ತು ಕೊಡ್ತೀವಿ sir.
Okay okay thank you. ನಂಗೆ ಹತ್ತು ಸಾವಿರ ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಮಾಂ ಸರ್, ಓಕೆ ಸರ್.